ಸಮಗ್ರ ಶಿಕ್ಷಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ, ಕೃಷಿ ಹಾಗೂ ಸಾಂಸ್ಕೃತಿಕ ಸಂಘ ಹಾಗೂ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಸಹಯೋಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಿನಿ ನಾವೀನ್ಯತೆ ಕೇಂದ್ರ, ಗುರುಮಠಕಲ್ ವತಿಯಿಂದ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ಇಂದು ರಾಷ್ಟ್ರೀಯ ಗಣಿತ ದಿನಾಚರಣೆ ಪ್ರಯುಕ್ತ ಗಣಿತ ಮೇಳವನ್ನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾಕಲವಾರ ಬೇಸ್ ಶಾಲೆಯಲ್ಲಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯಗುರುಗಳಾದ ಶ್ರೀಮತಿ ಜಮುನಾ ಮೇಡಂ ಉದ್ಘಾಟಿಸಿದರು. ಮಿನಿ ನಾವೀನ್ಯತೆ ಕೇಂದ್ರದ ಮುಖ್ಯಸ್ಥರಾದ ನಾಗೇಶ್ ಡಿ ಅವರು ಮಾತನಾಡಿ, ಗಣಿತ ವಿಷಯವನ್ನು ಮಕ್ಕಳಲ್ಲಿ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಈ ರೀತಿಯ ಚಟುವಟಿಕೆಗಳು ಅಗತ್ಯವಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗಣಿತ ಶಿಕ್ಷಕರಾದ ಶಿವರಾಜ್ ಸರ್, ಹಿರಿಯ ಶಿಕ್ಷಕಿಯರಾದ ಶ್ರೀಮತಿ ರಾಘವೇಂದ್ರಮಣಿ ಮೇಡಂ ಹಾಗೂ ಶ್ರೀಮತಿ ಶೋಭಾ ಮೇಡಂ ಅವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ವಿವಿಧ ಗಣಿತ ಮಾದರಿಗಳು ಮತ್ತು ಚಟುವಟಿಕೆಗಳ ಮೂಲಕ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
I have five corners and I have five sides. Who am I?
ಮೂರನೇ ಒಂದು ಆಯ್ತಾ? ಒಂದು ಎರಡು ಜನ ಹಂಚ್ಕೊಂಡ್ ತಿಂತಾರ ಹಿಂಗ, ಆಯ್ತಾ? ಏನಾಗ್ಲಿ ಹಿಂಗೆ ಮತ್ತು
ತ್ರಿಭುಜ.
ತ್ರಿಭುಜಾಕೃತಿ, ತ್ರಿಭುಜ, ಆಯತಾಕೃತಿ, ತ್ರಿಭುಜ, ಚೌಕಾಕೃತಿ, ಆಕೃತಿ, ಆಯತಾಕೃತಿ, ತ್ರಿಭುಜಾಕೃತಿ,
ಇದರಲ್ಲಿ ಎರಡು ಉದ್ದ, ಎರಡು ಅಗಲ ಸಮವಾಗಿರ್ತವ್ರಿ. ಇದು ಪರಿಕಲ್ಪನೆ ಸುತ್ತಳತೆ. ಪರಿಕಲ್ಪನೆಗೆ ಸಂಬಂಧಿತ ಪದಗಳು: ಸುತ್ತಳತೆ, ಅಳತೆ, ಚೌಕ, ಉದ್ದ, ಅಗಲ, ಆಯತ, ಮೀಟರ್, ಸುತ್ತಳತೆ ಪಟ್ಟಿ, ವಿಸ್ತೀರ್ಣ, ಚದರ ಮೀಟರ್, ಬಾಹು, ಅಳತೆ.
ಅಂದ್ರೆ ನಾವು ಸುತ್ತಳತೆ ಕಂಡುಹಿಡ್ಬೇಕಂದ್ರೆ ಇಷ್ಟೆಲ್ಲ ಇರ್ಬೇಕಂದಂಗ ಹೌದಲ್ಲ? ಈ ಅಂಶಗಳ ಮೇಲೆ ನಾವು ಈ ಒಂದು ಸುತ್ತಳತೆಯನ್ನ
ಇದರಲ್ಲಿ ಲಾಭ ನಷ್ಟ. ಆವಾಗ ನಾನು 200 ರೂಪಾಯಿಗೆ ಕೊಂಡೆ ರೀ. ಈಗ ಮಾರುತ್ತಿರುವ ಬೆಲೆ 100 ರೂಪಾಯಿ ಐತ್ರಿ. ಇದಕ್ಕೆ ನನಗೆ 100 ರೂಪಾಯಿ ನಷ್ಟ ಆಯ್ತು. ಈ ಟ್ರೈನನ್ನು ನಾನು 400 ರೂಪಾಯಿಗೆ ಕೊಂಡೇನ್ರಿ. ಈಗ 500 ರೂಪಾಯಿಗೆ ಮಾರ್ಲತ್ತೀನಿ ರೀ. 100 ರೂಪಾಯಿ ಲಾಭ ಆಗುತ್ತೆ.
ಲಾಭ ನಷ್ಟದ.
ಇದು ವೃತ್ತ. ಇದನ್ನು ಕಂಡುಹಿಡಿಯುವ ಸೂತ್ರ U 2 pi r. ಇದು ವಿಸ್ತೀರ್ಣ. ವಿಸ್ತೀರ್ಣ ಇವೆಲ್ಲ ಸೇರಿದ್ರೆ 10.
ಇವು ಎಷ್ಟದು? ಇವಿಷ್ಟು ಸೇರಿ ಎಷ್ಟದು?
30.
30.